ವೀಕ್ಷಕರೇ, ನ್ಯಾಷನಲ್ ಪೊಲಿಟಿಕ್ಸ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Uttara Kannada ಜಿಲ್ಲೆಯ Uttara Kannada ತಾಲೂಕಿನ ದೇವಳಮಕ್ಕಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸಕ್ರಿಯ ಸಾಮಾಜಿಕ ಸೇವೆಯಲ್ಲಿ ಸುಮಾರು 15 ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿದ್ದಾರೆ. ಜೊತೆಗೆ ಇವರು ದೇವಳಮಕ್ಕಿಯ ಭಾರತೀಯ ಜನತಾ ಪಾರ್ಟಿಯ ಬೂತ್ ಅಧ್ಯಕ್ಷರಾಗಿಯೂ ಕೂಡ ಒಂದು ಸೇವೆಯನ್ನ ಸಲ್ಲಿಸಿದ್ದಾರೆ. ಶ್ರೀಯುತ ಸಂತೋಷ್ ಲೇಖಗೌಡ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸಂತೋಷ್ ಸರ್, ಸಕ್ರಿಯ ಒಂದು ಸಾಮಾಜಿಕ ಸೇವೆಯಲ್ಲಿ ಸುಮಾರು 15 ವರ್ಷ ಆಯಿತು. ತಾವು ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು. ಆದರೂ ಕೂಡ ತಮ್ಮ ಒಂದು ಕಿರುಪರಿಚಯ ನಮ್ಮ ವೀಕ್ಷಕರ ಮುಂದೆ.
ನನ್ನ ಹೆಸರು ಸಂತೋಷ್ ಲೇಖಾ ಗೌಡ, ದೇವಳಮಕ್ಕಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು.
ತಮ್ಮ ಒಂದು ಬಾಲ್ಯದ ದಿನಗಳೆಲ್ಲ ಹೇಗಿದ್ದು ಸರ್? ತಮ್ಮ ಕುಟುಂಬದ ಬಗ್ಗೆ ಹೇಳಿ.
ಸರ್, ನಮ್ಮ ತಂದೆಯವರು ಲೇಖಾದೇವಗೌಡ, ತಾಯಿ ಹೆಸರು ನಮ್ಮ ತುಳಸಿ.
ಓಕೆ.
ಅವರು ನಮ್ಮ ಸುಮಾರು ಹಳೆಯ ತಲೆಮಾರಿಂದ ಕೃಷಿಯನ್ನು ಅವಲಂಬಿತ ಆಗಿದ್ದವರು.
ಹಾಂ ಹಾಂ ಹಾಂ
ಅದರ ಮಟ್ಟಿಗೆ ನಾವು ಕೂಡ ಸ್ವಲ್ಪ ಕೃಷಿಯಲ್ಲೇ ಅವಲಂಬಿತವಾಗಿದ್ದೇವೆ.
ಹಾಂ ಓಕೆ.
ಆಮೇಲೆ ಸಣ್ಣ ಪುಟ್ಟ ಶಾಲೆ 10thವರೆಗೆ ಓದಿ
ಹಾಂ
ಅದನ್ನು ನಾವು ಸ್ವಲ್ಪ ಕೂಲಿ ಕೆಲಸದಲ್ಲೂ ಇದ್ದೇವೆ.
ಹಾಂ ಹ್ಞೂ
ಅದ ನಂತರ ಸಣ್ಣ ಪುಟ್ಟ ಒಂದು ಜನರ ಸೇವೆ ಒಂದು 15 ವರ್ಷದಿಂದ ಮಾಡ್ತಾ ಬಂದಿದ್ದೇವೆ.
ಓಕೆ.
ಒಂದ್ಸತಿ ನಾವು ಪಂಚಾಯತಿ ಎಲೆಕ್ಷನ್ ಸ್ಪರ್ಧಿಸಿದ್ದೇವೆ.
ಹಾಂ ಹಾಂ ಹಾಂ
ಆಮೇಲೆ ಉಪಚುನಾವಣೆಗೆ ಸ್ಪರ್ಧಿಸಿ ಜಯಗಳಿಸಿ ಎರಡನೇ ಅವಧಿಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದೇನೆ.
ಓಕೆ. ತಮ್ಮ ಒಂದು ಕುಟುಂಬದಲ್ಲಿ ಯಾರಾದರೂ ರಾಜಕೀಯದಲ್ಲಿ ಇದ್ರ? ತಾವು ಎಷ್ಟು ಜನ ಅಣ್ಣ ತಮ್ಮಗಳು?
ಸರ್, ನಾವು 3 ಜನ ಅಣ್ಣ ತಮ್ಮಂದಿರು.
ಓಕೆ.
ನಮ್ಮ ಕುಟುಂಬದಲ್ಲಿ ಯಾವ ರಾಜಕೀಯದಲ್ಲಿ ಇಲ್ಲಾಗಿತ್ತು. ಆದರೆ ನಮ್ಮ ಮೊದಲನೇ ಬಾರಿಗೆ ನಮ್ಮ ಸೇವಾ ಸಹಕಾರ ಸಂಘದ ನಮ್ಮ ಅಣ್ಣ ಒಂದು 3 ಬಾರಿ ಸ್ಪರ್ಧಿಸಿದರು.
ಹಾಂ ಹಾಂ ಓಕೆ.
ಮೊದಲನೇದಾಗಿ ಒಬ್ಬ ಸದಸ್ಯರಾದರು, ಎರಡನೇ ಬಾರಿಗೆ ಉಪಾಧ್ಯಕ್ಷರಾಗಿದ್ದರು, ಮೂರನೇ ಬಾರಿಗೆ ಅವರು ಸೇವಾ ಸಹಕಾರ ಸಂಘದಲ್ಲಿ ಅಧ್ಯಕ್ಷರಾಗಿದ್ದಾರೆ.
ಹ್ಞೂ ಓಕೆ ಓಕೆ. ಈಗ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ.
ಅಧ್ಯಕ್ಷರ ಸೇವೆ ಸಲ್ಲಿಸ್ತಾ ಇದ್ದಾರೆ.
ತಾವು ಈ ಒಂದು ರಾಜಕಾರಣಕ್ಕೆ ಬರಲಿಕ್ಕೆ ತಮ್ಗೆ ಯಾರಾದರೂ ಗುರುಗಳಿದ್ರ?
ಗುರುಗಳಂತೂ ಯಾರೂ ಇಲ್ಲ ಸರ್.
ಹಾಂ
ಮೊದಲನೇದಾಗಿ ನಾವಿಲ್ಲ ಒಂದು ನಮ್ಮ ಹಳೆಯ ಯಾರು ರಾಜಕೀಯದಲ್ಲಿ ಇದ್ದರು, ಬಹಳಷ್ಟು ಜನ ಸ್ಪರ್ಧೆ ಮಾಡಿದರು.
ಹಾಂ
ಆದರೆ ಯಾವುದೋ ಒಂದು ಕೆಲಸಕ್ಕಾಗಿ ಸರಿಯಾಗಿ ಸ್ಪಂದಿಸ್ತಿಲ್ಲಾಗಿತ್ತು.
ಹಾಂ
ನನಗೆ ಒಂದು ಮನಸ್ಸಿಗೆ ಬೇಸತ್ತಾಗಿ ನಾನೇ ಒಂದು ಸ್ಪರ್ಧಿಸ್ಬೇಕಂತೇಳಿ ಸ್ಪರ್ಧಿಸಿದ್ದೆ.
ಓಕೆ. ಹಾಂ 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 ಏನು ಅಂಥದ್ದು ಅವ್ರೇನು ಕೆಲಸ ಏನು ಮಾಡಿಕೊಟ್ಟಿರಲಿಲ್ಲ?
ಮಾಡಿದಾಗ ನಾವು ಮಾಡಿದ ಜನ ಕೆಲಸ ಮಾಡಿದ್ರೆ, ಆದರೆ ನಾವು ಹೇಳಿದಾಗ ಯಾವುದು ನಮ್ಗೆ ಹಿಂಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ ಸರ್.
ಹಾಂ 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 ಹಾಂ
ನಮಗೆ ಬೇಕಾದ ಕೆಲಸ ಇಲ್ಲ ಸರ್.
ಓಕೆ. ಪ್ರಥಮ ಬಾರಿಗೆ ತಾವು ಎಲೆಕ್ಷನಲ್ಲಿ ಸ್ಪರ್ಧಿಸ್ತೀರಿ, ಅವಾಗ ಹೇಗಿತ್ತು ಸರ್ ಅನುಭವ?
ಅನುಭವ ಅಂತ ಸರ್, ಆವಾಗ ನಮಗೆ ಭಾಳ ಅಂತ ಜನರ ಪ್ರೋತ್ಸಾಹ ಭಾಳ ಇತ್ತು. ನಾವು ಗೆದ್ದು ಬರುತ್ತೆ ಅನ್ನೋ ಒಂದು ಪ್ರೋತ್ಸಾಹ ಇತ್ತು.
ಓಕೆ. ಇಷ್ಟೆಲ್ಲ ಪ್ರೋತ್ಸಾಹ ಬಂದಿದ್ದು ಹೇಗೆ ತಮಗೆ? ಏನು ಕೆಲಸ ಕಾರ್ಯ ಮಾಡಿಕೊಡ್ತಿದ್ರಿ ಊರಲ್ಲಿ ಎಲ್ರಿಗೂ ಕೂಡ?
ನಾವು ಸರ್, ನಾವು ಸ್ವಲ್ಪ ಜನ ಇದ್ದೆ. ಯಾಕಂತ ಹೇಳಿದ್ರೆ ಜನರದ್ದು ಬಹಳಷ್ಟು ನಾವು ಪರಿಚಯ ಆಗಿದ್ದೆ ಜನರಿಗೆ.
ಓಕೆ.
ಜನ ಸಮಾಜಕ್ಕೆ ಒಂದು ಒಳ್ಳೆಯ ಗುಣ ಇದನ್ನು ಸಂಭಾವನೆ ಇದ್ದೆ.
ಹಾಂ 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 ಅದೆಲ್ಲ ಒಂಥರ ಈ ರಾಜಕೀಯಕ್ಕೆ ಬರ್ಲಿಕ್ಕೆ ಕಾರಣ ಆಯ್ತು.
ರಾಜಕೀಯ ಬರೋ ಕಾರಣ ಐತೆ ಸರ್.
ತಾವೀಗ ಒಂದು ಅಧ್ಯಕ್ಷರಾಗಿ ಒಂದು ಸೇವೆಯನ್ನ ಮಾಡ್ತಿದ್ದೀರಿ. ಎಷ್ಟು ಖುಷಿ ಆಗ್ತದೆ ಸರ್ ತಮಗೆ?
ಭಾಳ ಖುಷಿ ಆಗ್ತದೆ ಸರ್.
ಗ್ರಾಮ ಪಂಚಾಯತಿ ಅಂತಂದ್ರೆ ಒಂದು ದೇವಳಮಕ್ಕಿ ಗ್ರಾಮ ಪಂಚಾಯತಿಗೆ ಪ್ರಥಮ ಪ್ರಜೆ. ಎಷ್ಟು ಜನ ಸದಸ್ಯರಿದ್ದೀರಿ ತಾವು?
ನಾವು ನಮ್ಮ ಗ್ರಾಮ ಪಂಚಾಯತಿಗೆ 9 ಜನ ಸದಸ್ಯರು ಇದ್ದಾರೆ ಸರ್.
ಹಾ, ಗ್ರಾಮ ಪಂಚಾಯತಿ ಬಗ್ಗೆ ಹೇಳಿ. ಸುಮಾರೆಲ್ಲ ಎಷ್ಟು ಹಳ್ಳಿ ಬರ್ತದೆ, ಎಷ್ಟೆಲ್ಲ ಹಳ್ಳಿಗಳು ದೂರ ದೂರ ಇದಾವೆ?
ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅಷ್ಟು ಕೆಲವು 9 ಸದಸ್ಯರಲ್ಲಿ 7 ಗ್ರಾಮಗಳಿದ್ದಾವೆ.
ಹಾ.
ಅದು ಸುಮಾರು ಒಂದು 6-7, ಕೆಲವೊಂದು ಸಿರುವೆಯಿಂದ ಸುಮಾರು 7-8 ಕಿಲೋಮೀಟ್ರು, ನಗೆಯಿಂದ ಸುಮಾರು ಒಂದು 7-8 ಕಿಲೋ, ಈಗೆಲ್ಲ ಗ್ರಾಮೀಣ ಪ್ರದೇಶಗಳಿದ್ದಾವೆ ಸರ್.
ಹ್ಮ್. ಓಕೆ. ಹಾ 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 ಹಾ. ಈಗ ಮೂಲಭೂತ ಸೌಕರ್ಯಗಳನ್ನು ಕೊಡ್ಬೇಕು ಅವರಿಗೆ. ಫಸ್ಟು ಮೊದಲನೇ ಆದ್ಯತೆ ಒಂದು CC road ಆಗಬೇಕು, ಚರಂಡಿ ವ್ಯವಸ್ಥೆ ಆಗಬೇಕು.
ಹೌದು ಸರ್, ನಮ್ಮ
ಯಾಕಂದ್ರೆ ಗೊತ್ತಿದೆಯಲ್ಲ ಸರ್, ತಮ್ಮ ಒಂದು ಭಾಗ ಕರಾವಳಿ ಪ್ರದೇಶ ಮತ್ತೆ ಗುಡ್ಡಗಾಡು, ಗುಡ್ಡ ಕುಸಿತ ಉಂಟು ಇಲ್ಲಿ.
ಗುಡ್ಡಾಡು ಪ್ರದೇಶ
ಆದ್ರೆ ಗಟ್ರು ಕೂಡ ಇರಬೇಕು. ಯಾಕಂದ್ರೆ ಮೇಲೆಯಿಂದ ಬೆಟ್ಟದಿಂದ ಪೂರ ನೀರೆಲ್ಲ ಒಂದು ರೋಡಿಗೆ ಬರ್ತದೆ, ಮನೆಗೆ ಬಂದು ನುಗ್ತದೆ. ಇಂಥ ಒಂದು CC road ಮತ್ತೆ ಗಟ್ರ ವ್ಯವಸ್ಥೆ ಯಾವ ತರ ಮಾಡಿದಿರಿ?
ಸರ್. ನಾವು ಕೆಲವೊಂದು ಕಡೆ ನಮ್ಮ ಪಂಚಾಯತಿ ಅನುದಾನದಿಂದ ಕೆಲವೊಂದು ಕಡೆ CC road, ಕೆಲವೊಂದು ಕಡೆ ಗಟಾರಗಳು ಮಾಡಿದ್ದೇವೆ.
ಹಾ. ಹ್ಮ್. ಹಾ.
ಅದೇ ಜಜ್ಜಮಿಂದ ಈಗ ನೀರಿನ ಇದೆಯಲ್ಲ ಜಲ ಯೋಜನೆಯಲ್ಲಿ, ಕೆಲವು ಜಲ ಜೀವನ ಯೋಜನೆಯಲ್ಲಿ ಒಂದು 2 3 4 ಗ್ರಾಮದಲ್ಲಿ ಕೆಲಸ ಆಗಿದೆ, ಕೆಲವೊಂದು ಭಾಗದಲ್ಲಿ ಆಗಬೇಕಾಗಿದೆ ಸರ್.
ಹಾ. ಜಲ್ ಜೀವನ ಮಿಷನ್. ಹಾ. ಹ್ಮ್ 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 ಹ್ಮ್. ಓಕೆ, CC road ಎಲ್ಲ ಕಡೆ ಆಗಿದೆಯಾ?
CC road ಆಗಲಿಲ್ಲ ಸರ್, ಕೆಲವೊಂದು ಕಡೆ ಭಾಳ ಕಡೆ CC ಆಗೋದು ಬಾಕಿ ಇದೆ ಸರ್.
ಎಂತ ಸಮಸ್ಯೆ ಇದೆ ಹೇಳಿ ಸರ್. ಅಂದ್ರೆ ಏನು ಈಗ ಒಂದು 15 ಫೈನಾನ್ಸ್ ಅನುದಾನ ಬರ್ಲಿಲ್ವಾ?
15 ಫೈನಾನ್ಸ್ ಅನುದಾನ ಬಂದು ಒಂದು ಸರ್ ಸಣ್ಣ ಸಣ್ಣ ಪುಟ್ಟ ಕೆಲಸ ಮಾಡ್ಬೋದು ಸರ್.
ಓಕೆ.
ದೊಡ್ಡ 25-30 ಲಕ್ಷ ಇಂಥದ್ದೆಲ್ಲ ಚರಂಡಿ ರಸ್ತೆ ಆಗಲಿ ಯಾವುದು ಅಭಿವೃದ್ಧಿ ಮಾಡಿ ನಮ್ಗೆ ಇಷ್ಟೊಂದು ಅಮೌಂಟ್ ಸಾಕಾಗೋದಿಲ್ಲ ಸರ್.
ಹಾ. ಓಕೆ. ಈ ಭಾಗದ ಶಾಸಕರು ಯಾವ ರೀತಿ ಒಂದು ಸಹಕರಿಸಿದ್ದಾರೆ ಶ್ರೀಯುತ ಸನ್ಮಾನ್ಯ ಸತೀಶ್ ಸೈಲ್ ಸಾಹೇಬರು?
ಪ್ರತಿ ಸಲ ಸರ್ ಈಗ ಒಂದೊಂದು ಒಂದೊಂದು ಒಂದು ಒಂದೂವರೆ ವರ್ಷ ಆಯಿತು. ಆದರೆ ಈ ಸರ್ಕಾರದಿಂದ ಯಾವುದೇ ಅನುದಾನ ಬಂದಿಲ್ಲ ಅಂತೇಳಿ ಅವರು ಈ ಕಡೆ ಒಂದು ಯಾವುದೂ ಇನ್ನುವರೆಗೆ ಯಾವುದೂ ಕಾಮಗಾರಿ ಹಾಕಲಿಲ್ಲ, ಕೆಲಸ ಯಾವುದು ಅಭಿವೃದ್ಧಿಗೆ ಇನ್ನೂ ಮಾಡಿಲ್ಲ.
ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್. ಜೊತೆಗೆ ಒಂದು ಕುಡಿ ನೀರಿನ ವ್ಯವಸ್ಥೆ ಯಾವ ತರ ಇದೆ?
ಕುಡಿ ನೀರು ವ್ಯವಸ್ಥೆ ಅದೇ ಸರ್ ಹೇಳಿದ್ನಲ್ಲ, ಇವಾಗ ಒಂದು 3 ಗ್ರಾಮ್ 4 ಗ್ರಾಮದಲ್ಲಿ ಅಷ್ಟೇ ಆಗಿದೆ ಜನ, ಒಂದು ಮತ್ತೊಂದು 3-4 ಗ್ರಾಮದಲ್ಲಿ ಆಗಬೇಕಿದೆ.
ಹಾ. ಹಾ, ಅಂದ್ರೆ ಯಾವ ತರ ಇರುತ್ತೆ ಅಂತ ಈ ಹಿಂದೆ ತಾವು ನೋಡ್ಕೊಂಡು ಬಂದಾಗೆ, ಈಗ ಒಂದು ಬೇಸಿಗೆ ಬರ್ತದೆ, ಮಳೆ ಅಂತೂ ಮಳೆಗಾಲದಲ್ಲಿ ತುಂಬಾ ಮಳೆ ಆಗ್ತದೆ, ಬಟ್ ಬೇಸಿಗೆ ಬಂದಾಗ ಸಮಸ್ಯೆ ಉದ್ಭವ ಆಗ್ತದೆ. ಈ ಒಂದು ಜನವರಿ ಫೆಬ್ರವರಿ ಬಂದಾಗ ಯಾವ ತರ ಇರುತ್ತೆ ಅವಾಗ ನೀರಿನ ವ್ಯವಸ್ಥೆ?
ಆವಾಗ ನೀರಿನ ಸಮಸ್ಯೆ ಭಾಳ ಸಮಸ್ಯೆ ಇರ್ತದೆ ಸರ್. ಇಲ್ಲಿ ಬಾವಿಗಳಲ್ಲಿ ನೀರಿರುವುದಿಲ್ಲ, ಇಲ್ಲಿ ಟ್ಯಾಂಕರ್ ಸಪ್ಲೈ ಮಾಡೋಕೆ ನಮಗೆ ಟ್ಯಾಂಕರಿಂದು ಸಹ ಕೊರತೆ ಇರ್ತದೆ ಇಲ್ಲಿ.
ಹಾ ಹಾ, ಬಾವಿಗಳಲ್ಲೂ ನೀರು ಇರಲ್ಲ. ಓಕೆ. ಹಾ, ಮತ್ತೆ ಹೆಂಗೆ ಮಾಡೋದು ಹೆಂಗೆ ಅಂತ?
ಅದು ಕೆಲವು
ಈಗ ಎಲ್ಲ ಫ್ಯಾಮಿಲಿಗೆ ನೀರು ಒದಗಿಸ್ಬೇಕು, ಮಕ್ಕಳಿರ್ತಾರೆ, ವಯೋವೃದ್ಧರು ಇರ್ತಾರೆ, ಮತ್ತೆ ನೀರಿನ ವ್ಯವಸ್ಥೆ ಹೇಗೆ ಮಾಡೋದು ಅಂತ ನೀವು ಕಂಡಂಗೆ ಹೋದ ವರ್ಷ ಯಾವ ತರ ಮಾಡ್ಕೊಂಡು ಬಂದ್ರಿ?
ಹೋದ ವರ್ಷ ಅಂತ ಏನಾಗಿದೆ ಸರ್, ನಮ್ಮದು ಕೆಲವೊಂದು ಕಡೆ ಬಾವಿಗೆ ನೀರಿತ್ತು, ಕೆಲವೊಂದು ಕಡೆ ಬಾವಿ ನೀರಿರುವುದಿಲ್ಲ.
ಹಾ. ಹಾ.
ಆ ಕೆಲವರು ಏನು ಮಾಡ್ತಿದ್ರು, ಆ ಬಾವಿಯಲ್ಲಿ ಅವರು ಇದ್ದಲ್ಲಿಂದ ತರಿಸ್ಬೋದು, ಸಪ್ಲೈ ಮಾಡ್ತಿದ್ವಿ ಸರ್.
ಇದ್ದ ಕಡೆಯಿಂದ ಇನ್ನೊಂದು ಕಡೆ ಸಪ್ಲೈ ಮಾಡೋದು. ಹಾಂ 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 ಓಕೆ ಓಕೆ ಓಕೆ. ಸರ್ಕಾರದ ಸಾಕಷ್ಟು ಒಂದು ಪ್ರಮುಖ ಯೋಜನೆಗಳಿದ್ದಾವೆ. ಅದರಲ್ಲಿ ಒಂದು ಬೀದಿ ದೀಪಗಳು ಕೂಡ ಅಳವಡಿಸ್ಬೇಕು ಅಂತ. ಇಲ್ಲಿ ಜಂಗಲ್ಲು, ರಾತ್ರಿ ಓಡಾಟ ಎಲ್ಲ ಭಾಳ ಸಮಸ್ಯೆ, ಕಾಡು ಪ್ರಾಣಿಯ ಉಪಟಳ ಎಲ್ಲ, ಈ ರೀತಿ ಒಂದು ಲೈಟ್ಗಳು ಹಾಕುವಂಥ ವ್ಯವಸ್ಥೆ ಮಾಡಿದ್ದೀರಾ?
ಹೌದು ಸರ್, ಮಾಡಿದ್ದೇವೆ ಸರ್.
ಓಕೆ, ಎಲ್ಲೆಲ್ಲಿ ಮಾಡಿದ್ದೀರಿ?
ಈ ನಮ್ಮ 7 ಗ್ರಾಮದಲ್ಲಿ ಸ್ಟ್ರೀಟ್ ಲೈಟಿಂದೆಲ್ಲ ರಾತ್ರಿ ಆ ವ್ಯವಸ್ಥೆ ಮಾಡಿದ್ದೇವೆ.
ಓಕೆ.
ಅದು ಕೆಲವೊಂದು ಕಡೆಯಲ್ಲಿ ಬಾಕಿ ಇದೆ. ಈಗೆಲ್ಲ ಹೊಸ ಹೊಸ ಮನೆ ಕಟ್ತಾ ಸ್ವಲ್ಪ ಅಡ್ಡಾಡೋ ಸೈಡಿಗೆಲ್ಲ ಇದು ಈಗ ಕಟ್ತಾ ಇದ್ದಾರಲ್ಲ ಅವರು ಒಂದು ಕೆಲವಂಥವ್ರದ್ದೆಲ್ಲ ಬಾಕಿ ಇದೆ.
ಹಾಂ, ಯಾವ್ಯಾವ ಥರ ಲೈಟ್ ಹಾಕಿದ್ದೀರಿ? ಅಂದರೆ ಅದರಲ್ಲಿ LED ಬರ್ತದೆ, ಸೋಲಾರ್ ಬರ್ತದೆ?
ಇಲ್ಲ, ನಾವೆಲ್ಲ ಎಲ್ಲ LED ಹಾಕಿದ್ದೇವೆ ಸರ್.
ಓಕೆ.
LED.
ಮತ್ತು ರೈತರಿಗೆ ಸಾಕಷ್ಟು ಅನುಕೂಲಕರ ಯೋಜನೆಗಳು ಬರ್ತದೆ. ನಮ್ಮ ಹೊಲ ನಮ್ಮ ದಾರಿ, ಬದುಗಳ ನಿರ್ಮಾಣ ಮತ್ತು ಇಂಗು ಗುಂಡಿಗಳನ್ನು ಹಾಕಬೇಕು, ಅವರಿಗೆ ದನದ ಕೊಠಡಿ, ಮೇಕೆಗಳ ಶೆಡ್ಗಳನ್ನು ಹಾಕಿಕೊಡ್ಬೇಕು. ಇಂಥ ಕೆಲಸ ಯಾವ ಥರ ಆಗಿದೆ?
ದನದ ಕೊಟ್ಟಿಗೆ ಎಲ್ಲ ಆಗಿದೆ ಸರ್. ಇಂಗು ಗುಡ್ಡಿ ಆಗಿದೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಹಳಷ್ಟು ಆಗಿದೆ ಇಂಗು ಗುಡ್ಡಿ.
ಹಾಂ. ಹ್ಞೂ. ಮತ್ತು ಅವರಿಗೆ ಬೇರೆ ಬೇರೆ ತೋಟಗಾರಿಕೆ ಇಲಾಖೆಯಿಂದ ಪೈಪ್ಗಳು ಕೊಡೋದಾಗ್ಲಿ, ಸ್ಪ್ರಿಂಕ್ಲರಿಗೆ ಆ ಥರ ಎಲ್ಲ ಮಾಡಿಕೊಡ್ತೀರಾ?
ಅದು ಆಗಿದೆ ಸರ್, ಅದು ಎಲ್ಲ ಆಗಿದೆ. ಸ್ಪ್ರಿಂಗ್ಲರ್ ಎಲ್ಲ, ತೋಟಗಾರಿಕೆ ಎಲ್ಲ, ತೋಟ ಹೊಸ ಯಾರು ತೋಟ ಮಾಡುವವರಿಗೆ ಅದು ಎಲ್ಲ ಆಗಿದೆ ಸರ್.
ಹಾಂ. ಅನುದಾನ ಬರ್ದಿದ್ರು ಸರ್, ಈಗ NREGಯಲ್ಲಿ ಒಂದು ನರೇಗಾ ಕೆಲಸ ಬಹಳ ಒಂದು ಅಮೌಂಟನ್ನು ಹಾಕಿ ಕೆಲಸ ಮಾಡಿಸ್ಬೋದು. ಇಂಥ ನರೇಗಾ ಯೋಜನೆ ಕೆಲಸ ಆಗಿದೆಯಾ?
ಸರ್, ನಮ್ಮ ಕಾರವಾರ ಅಂಕೋಲ ತಾಲೂಕದಲ್ಲಿ ನಮ್ಮ ದೇವಳಮಕ್ಕಿ ಪಂಚಾಯತಿ ಟಾಪಲ್ಲಿದೆ ನರೇಗಾ ವರ್ಗದಲ್ಲಿ.
ಹಾಂ, ಹೌದಾ?
ಹೌದು ಸರ್.
ಓಹೋ, ಎಷ್ಟು ಏನೇನು ಕೆಲಸ ಮಾಡಿದಿರಿ?
ಕೆಲವೊಂದು ಚರಂಡಿ, ಕೆಲವೊಂದು ರಸ್ತೆ ಆಗಲಿ, ಕೆಲವೊಂದು ಎಲ್ಲೊಂದು ಹಳ್ಳ ಕರೆ ಹುಳ ಎತ್ತುವುದು, ಕೆರೆಗಳೇ ಒಂದೆರಡು ಮೂರು ಕೆರೆಗಳ ರಿಪೇರಿ ಇದು ಮಾಡಿದ್ದೇವೆ.
ಹಾಂ, ಓಕೆ ಓಕೆ.
ಈಗೆಲ್ಲ ಬಹಳಷ್ಟು ಕೆಲಸ ಮಾಡಿದ್ದೇವೆ ನರೇಗಾದಲ್ಲಿ ಸರ್.
ತಮಗೆ ಈ ಎಲ್ಲ ಕೆಲಸ ಕಾರ್ಯಗಳಿಗೆ ಏನಾದರೂ ಒಂದು ಪ್ರಶಸ್ತಿ ಏನಾದರೂ ಸಿಕ್ಕಿದೆಯಾ ಗ್ರಾಮ ಪಂಚಾಯತಿಗೆ?
ಇಲ್ಲ ಸರ್, ಇನ್ನುವರೆಗೆ ಯಾವುದು ಪ್ರಶಸ್ತಿ ಸಿಕ್ಕಿಲ್ಲ ಸರ್.
ಗಾಂಧಿ ಪುರಸ್ಕಾರ ಈ ಥರ ಎಲ್ಲ?
ಗಾಂಧಿ ಇಲ್ಲ, ಯಾವುದು ಸಿಕ್ಕಿಲ್ಲ ಸರ್.
ಬಟ್ ನರೇಗಾದಲ್ಲಿ ಒಳ್ಳೆ ಕೆಲಸ ಮಾಡಿದ್ದೀರಿ.
ಒಳ್ಳೆಯ ಕೆಲಸ ಮಾಡಿದ್ದೇವೆ ಸರ್ ನಮ್ಮ ನರೇಗಾದಲ್ಲಿ.
ಸುಮಾರು ಎಷ್ಟು ಮೊತ್ತದ ಕೆಲಸ ಆಗಿದೆ
ಸುಮಾರು ನನಗೆ ಒಂದು ವರ್ಷದ ಹೋದರೆ ಸುಮಾರು ಒಂದಿಲ್ಲ ಅಂದರೆ 30-40 ಲಕ್ಷದ ಮೇಲೆ ಕೆಲಸ ಆಗಿದೆ ಸರ್ ನರೇಗಾದಲ್ಲಿ ಆಗಿದೆ ಸರ್.
ನರೇಗಾದಲ್ಲಿ? ಓ, ಜೊತೆಗೆ ತಮ್ಮ ಗ್ರಾಮ ಪಂಚಾಯಿತಿ ಒಂದು NPCIL ಭಾಗದಲ್ಲಿ ಬರ್ತದೆ, ಕೈಗಾ ಒಂದು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಏನಿದೆಯಲ್ಲ, ಅವ್ರ ಕಡೆಯಿಂದ ತಮಗೇನಾದರೂ ಸಹಾಯ ಸಹಕಾರ ಸಿಗ್ತದಾ?
ಸರ್ ಹೌದು ಸರ್, ನಾವು MPC ಅವರಿಗೆ ಬಹಳಷ್ಟು ಮನೆಗೆ ಮಾಡಿದ್ದೇವೆ.
ಹಾ,
ಆದರೂ ಈಗ ನಮ್ಮೊಂದು ಒಂದು ಗ್ರಾಮದ ಶಿವೆ ಗ್ರಾಮದಲ್ಲಿ ವ್ಯಾಪ್ತಿಗೆ ಬರ್ತದೆ ಸರ್, ಅದು ಬರ್ತದೆ.
ಬಟ್ ತಮ್ಮ ಗ್ರಾಮ ಪಂಚಾಯತಿ ಆ ವ್ಯಾಪ್ತಿಗೆ ಬರುತ್ತಾ? ಬರ್ತದೆ. ಹಾ ಹಾ ಹಾ
ಅದು ಕೆಲವೊಂದು ಕೆಲಸ ಮಾಡಿದ್ದಾರೆ, ಅದು ಇನ್ನೊಂದು ಕೆಲವೊಂದು ಕೆಲಸ ನಡೀತಾ ಇದೆ.
ಹಾ. ಓಕೆ.
ಇದರ ಮುಂದೆ ಕೆಲಸ ಮಾಡ್ಕೊಂಡು ಕೊಡ್ತೇವೆ ಅಂತ ನಮಗೊಂದು ಭರವಸೆ ಕೊಟ್ಟಿದ್ದಾರೆ ಸರ್.
ಎಲ್ಲೆಲ್ಲಿ ಕೆಲಸ ಮಾಡಿದ್ದಾರೆ?
ನಮ್ಮ ಸಿರ್ವೆ ಗ್ರಾಮದಲ್ಲಿ ಕೆಲಸ ಆಗಿದೆ.
ಹಾ,
ಅದೇ ರೀತಿ ನಮ್ಮ ದೇವಳಮಕ್ಕಿಯಲ್ಲಿ ಪ್ರಾಥಮಿಕ ಒಂದು ಕಟ್ಟಡ ಮಾಡ್ತಾ ಇದ್ದಾರೆ. ಈಗಾಗಲೇ ನೆಗೆ ಗ್ರಾಮದಲ್ಲಿ ಒಂದು ಶಾಲೆ ಆಗುವುದೊಂದು ಇದೆ.
ಓಕೆ.
ಮತ್ತು ಬಹಳಷ್ಟು ಕಾಮಗಾರಿ ಕೊಟ್ಟಿದ್ದಿದೆ ಸರ್. ನಾವು
ಹ್ಮ್. ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಒಂದು ಅಂಗನವಾಡಿ ಬರ್ತದೆ, ಕಿರಿಯ ಪ್ರಾಥಮಿಕ ಶಾಲೆಗಳು ಎಷ್ಟು ಬರ್ತದೆ, ಹೈಸ್ಕೂಲ್ ಎಷ್ಟು ಬರ್ತವೆ?
ನಮ್ಮ ಗ್ರಾಮದಲ್ಲಿ ಸುಮಾರು 7 ಗ್ರಾಮದಲ್ಲಿ 7 ಅಂಗನವಾಡಿಗಳಿವೆ.
ಹಾ, ಓಕೆ ಓಕೆ.
7 ಅಲ್ಲ, ಒಂದೊಂದು ಕಡೆ 2 ಇದೆ, 8 9 ಅಂಗನವಾಡಿ ಇದೆ. ಮತ್ತು 7 ಗ್ರಾಮದಲ್ಲಿ 7 ಪ್ರೈಮರಿ ಸ್ಕೂಲ್ ಇದೆ.
ಹ್ಮ್
ಅದು 2 ಪ್ರೌಢಶಾಲೆ ಇದೆ.
ಹ್ಮ್.
ಅಲ್ಲೆಲ್ಲ ಏನೆಲ್ಲ ಕೆಲಸ ಮಾಡಿದ್ದೀರಿ? ಮಕ್ಕಳಿಗೆ ಬಿಸಿ ಊಟ ಇರ್ತದೆ, ಕುಡಿ ನೀರಿನ ವ್ಯವಸ್ಥೆ ಆಗಬೇಕು, ಹೈಟೆಕ್ ಶೌಚಾಲಯಗಳನ್ನು ಮಾಡಿಕೊಡ್ಬೇಕು, ಮತ್ತೆ ಮಕ್ಕಳಿಗೆಲ್ಲ ಕಲರ್ ಪೇಂಟಿಂಗ್ ಎಲ್ಲ ಮಾಡಬೇಕು.
ಹೌದು
ಯಾವ್ಯಾವ ಥರ ಮಾಡಿದ್ದೀರಿ?
ಆಗಿ ಸರ್. ನಮ್ಮೊಂದು ಕೆಲವೊಂದು ಶಾಲೆಗಳಲ್ಲಿ ನಾವೆಲ್ಲ ಬಿಸಿ ಊಟಕ್ಕೆ ಬೇಕಾದಂಥ ಎಲ್ಲ ನೀರಿನ ಸೌಲಭ್ಯ ಆಗಲಿ, ಕೆಲವೊಂದು ಮಕ್ಕಳಿಗೆ ಉಪಕರಣ ಎಲ್ಲ ಬೇಕಾದ ಎಲ್ಲ ಮಾಡಿ ಕೊಟ್ಟಿದ್ದೇವೆ ಪಂಚಾಯತ್ ವತಿಯಿಂದ.
ಹಾಂ, ಓಕೆ.
ಅದೇ ರೀತಿಯಲ್ಲಿ ಮತ್ತೆ ಕೆಲವೊಂದು ಹೊಸ ಶೌಚಾಲಯ ಆಗಲಿ, ಸಣ್ಣ ಪುಟ್ಟ ಕಟ್ಟಡಗಳ ಕೆಲಸ ನಡೀತಾ ಇದೆ ನಮ್ಮ.
ಹಾಂ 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 ಓಕೆ. ಸ್ವಚ್ಛತೆ ಮತ್ತು ನೈರ್ಮಲ್ಯ ಬಗ್ಗೆ ಒಂದು ಕಾಳಜಿ ವಹಿಸಬೇಕು. ಗ್ರಾಮ ಪಂಚಾಯತಿಯಲ್ಲಿ ಗಾಡಿ ಇರಬೇಕು, ಜೊತೆಗೆ ಪ್ರತಿ ಮನೆಗೂ ಕೂಡ ಬಕೆಟ್ಗಳ ವಿತರಣೆ ಮಾಡಬೇಕು, ಹಸಿ ಕಸ ಒಣ ಕಸ ಅಂತ ವಿಂಗಡಣೆ ಮಾಡಲಿಕ್ಕೆ. ಜೊತೆಗೆ ಒಂದು SLRM ಘಟಕನು ಸ್ಥಾಪನೆ ಮಾಡಬೇಕು. ಇಂಥ ಕೆಲಸ ಯಾವ ಥರ ಆಗಿದೆ?
ಸರ್, ಈಗ ನಮ್ಮ ದೇವಳಮಕ್ಕಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಘನತ್ಯಾಜ್ಯ ವಿಲೇವಾರಿ ಕಟ್ಟಡ ಸುಮಾರು 70% ಕೆಲಸ ಹಂತದಲ್ಲಿ ಇದೆ, ಮುಗಿತಾ ಬಂದಿದೆ.
ಹಾಂ, ಓಕೆ.
ಒಂದು 70% ಆಗಿದೆ, ಅಧ್ಯಕ್ಷ ಆಗಿದೆ.
ತಮ್ಮ ಅಧ್ಯಕ್ಷರ ಅವಧಿಯಲ್ಲೇ ಮಾಡಿದ್ದೀರಿ?
ನಮ್ಮ ಅಧ್ಯಕ್ಷ ಅವಧಿಯಲ್ಲಿ ಸ್ಟಾರ್ಟ್ ಮಾಡಿ ಒಂದು 70% ಕೆಲಸ ಮುಗಿದಿದೆ.
ಹಾಂ, ಓಕೆ.
ಈಗ ನಾವು ಟಾಟಾ ಒಂದು ಟಿಪ್ಪರು ಖರೀದಿಸಿದ್ದೇವೆ.
ಹಾಂ ಹಾಂ
ಈಗ ಮುಂದಿನ ದಿನದಲ್ಲಿ ಸ್ವಲ್ಪ ಒಂದು ಕೆಲಸ ಪೂರ್ತಿ ಆದ ಕೂಡಲೇ ಘನತ್ಯಾಜ್ಯ ವಿಲೇವಾರಿಗೆ ಒಂದು ಎಲ್ಲ ಮನೆ ಮನೆಗೆ ಕಸ ವಿಲೇವಾರಿ ಮಾಡಿ, ಘನತ್ಯಾಜ್ಯ ವಿಲೇವಾರಿಗೆ ಒಣ ಕಸ ಹಸಿ ಕಸ ಬೇರ್ಪಡೆ ಮಾಡಿ, ಕೆಲವೊಂದು ಆ ಸಂಘ ಸಂಸ್ಥೆಗೆ ನಾವು ಎಲ್ಲ ಅವರಿಗೆ ಇಟ್ಟುಕೊಂಡು ಒಂದು ಲೇಡಿ ಡ್ರೈವರ್ಸ್ಗೂ ನಾವು ಈಗಾಗಲೇ ಒಂದು ಮನವಿ ಮಾಡಿ ಡ್ರೈವಿಂಗ್ ಸ್ಕೂಲಿಗೆ ಕಳಿಸುವಂತ ಎಲ್ಲ ಅದು ಒಂದು ಗಮನಕ್ಕೆ ಇಟ್ಟುಕೊಂಡಿದ್ದೇವೆ, ಕಳಿಸ್ಕೊಡು ಎಲ್ಲ ತಯಾರಿ ಮಾಡಿದ್ದೇವೆ.
ಹ್ಞೂ ಹಾಂ ಹ್ಞೂ ಓಕೆ ಓಕೆ ಓಕೆ
ಅದೆಲ್ಲ ಕೆಲಸ ಹಂತ ಆದಮೇಲೆ ಅದು ನಾವು ಸ್ವಚ್ಛತಾ ಆಂದೋಲನ ಸರಿಯಾಗಿ ನಿರ್ವಹಿಸ್ತೇವೆ ಸರ್.
ಓಕೆ. ತುಂಬ ಸಂತೋಷ ಸರ್. ಜೊತೆಗೆ ಒಂದು ಈ ಮುಕ್ತಿಧಾಮಗಳನ್ನು ಕೂಡ ಮಾಡಬೇಕು ಅಂತೇಳಿ, ರುದ್ರಭೂಮಿಗಳು. ಅದು ಸರ್ಕಾರ ಏನು ಹೇಳುತ್ತೆ, ಅದೊಂದು ರುದ್ರಭೂಮಿ ಅಲ್ಲ, ಶಾಂತಿಧಾಮ ಥರ ಮಾಡಬೇಕು ಅಂತ. ಯಾಕಂದ್ರೆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬೇರೆ ಬೇರೆ ಧರ್ಮದವರು ಇರ್ತಾರೆ, ಅವರಿಗೆ ಆದಂಥ ಒಂದು ಸಪ್ರೇಟ್ ಭೂಮಿಗಳನ್ನು ಕಲ್ಪಿಸ್ಕೊಡ್ಬೇಕು. ಇಂಥ ಒಂದು ವ್ಯವಸ್ಥೆ ಇದೆಯಾ ಹೇಗೆ ತಮ್ಮ ಗ್ರಾಮ ಪಂಚಾಯತಿಯಲ್ಲಿ? ಹಿಂದೂಗಳಿಗೆ ಒಂದು ರುದ್ರಭೂಮಿ, ಒಂದು ಮುಸ್ಲಿಂ ಬಾಂಧವರಿಗೆ ಒಂದು ರುದ್ರಭೂಮಿ, ಆಮೇಲೆ ಕ್ರಿಶ್ಚಿಯನ್ ಬಾಂಧವರಿಗೆ ಒಂದು ರುದ್ರಭೂಮಿ. ಸರ್ಕಾರ ಏನ್ ಹೇಳ್ತಂತಂದ್ರೆ ಅದಕ್ಕೂ ಒಂದು ಒಳ್ಳೆ ಒಂದು ಅನುದಾನ ಯೋಜನೆ ಎಲ್ಲ ಹಾಕೊಟ್ಟಿದೆ. ಅದು ಅಲ್ಲಿ ಒಳ್ಳೆ ಫೆನ್ಸಿಂಗ್ ಹಾಕ್ಬೇಕು, ನೀರಾವರಿ ವ್ಯವಸ್ಥೆ ಮಾಡಬೇಕು, ಕುತ್ಕೊಳ್ಳಿಕ್ಕೆ ಚೇರ್ ಮಾಡಬೇಕು, ಲೈಟ್ ವ್ಯವಸ್ಥೆ ಮಾಡಬೇಕು, ಚಿತ್ರಗಾರಗಳನ್ನು ಹಾಕೊಡ್ಬೇಕು ಅಂತ. ಬಟ್ ಯಾವ ತರ ಮಾಡಿದ್ರು?
ಈಗ ನಮ್ಮ ರುದ್ರಭೂಮಿ ನಮ್ಮ ದೇವಳಮಕ್ಕಿಯಲ್ಲಿ ಒಂದು ನಮ್ದು ಎರಡು ಇದೆ, ಮತ್ತು ಅದು ಎರಡು ಅಭಿವೃದ್ಧಿ ಆಗ್ತಾ ಇದೆ.
ಓಕೆ.
ಒಂದು ಪೂರ್ತಿ ಅಭಿವೃದ್ಧಿ ಇದೆ, ಒಂದು ಅಭಿವೃದ್ಧಿ ಹಂತದಲ್ಲಿದೆ.
ಹಾ.
ಬಾಕಿ ಕಡೆ ಎಲ್ಲ ನಮ್ದು ಕ್ರಿಶ್ಚಿಯನ್ ಹೇಳಿದ್ರಲ್ಲ, ಅದಕ್ಕೊಂದು ಸುಮಾರು ಒಂದು 4-15 ಗುಂಟೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಾವು GPS ಮಾಡ್ಕೊಂಡು ಅದು ಒಂದು ನಮ್ಮ ಇದರಲ್ಲಿ ಇದೆ, ನಮ್ಮ ಪಂಚಾಯತಿ ಇದೆ.
ಹ್ಮ್ ಹಾ ಓಕೆ
ಅದು ಮುಸ್ಲಿಂ ಸಮುದಾಯ ಅಂತ ಅದರಲ್ಲಿ ನಮ್ಮ ದೇವಳಮಕ್ಕಿ ಪಂಚಾಯತಿಯಲ್ಲಿ ಆಗಿಲ್ಲ ಸರ್ ರುದ್ರಭೂಮಿ.
ಓಕೆ. SC ST ಸಮುದಾಯವರಿಗೆ ಒಂದು ರಿಸರ್ವೇಶನ್ ಇರ್ತದೆ, ಅವರು ಒಂದು ಅನುದಾನ ರಿಸರ್ವೇಶನ್ ತೆಗೆದಿಡಬೇಕು ಅಂತ ಹೇಳಿ. ಆ ಅನುದಾನದಲ್ಲಿ ಏನೆಲ್ಲ ಕೆಲಸ ಮಾಡಿಕೊಟ್ಟಿದ್ದೀರಿ?
ಆ ಅನುದಾನ ಮುಸ್ಲಿಂ ಸಮುದಾಯದ ನಮ್ಮದಲ್ಲಿ ಒಂದೇ ಕಡೆ ಒಂದು ಕಾಲೋನಿ ಟೈಪ್ ಇಲ್ಲ ಸರ್.
ಹಾ ಹಾ
ಒಂದೊಂದು ಹಳ್ಳಿಯಲ್ಲಿ ಒಂದೊಂದು ಮನೆಗಳಿದ್ದಾವೆ. ಅವರು ಹೋಗಬೇಕಾದ್ರೆ ಅವರು ರಸ್ತೆ, ಅವರು ಹೋಗೋದು ಒಂದು ಚರಂಡಿ ಆಗಲಿ, ಅವರ SC ST ಅನುದಾನದಲ್ಲಿ ಅವ್ರ ಮನೆ ಇದ್ರೆ ಅವ್ರಿಗೊಂದು ರಸ್ತೆ, ಚರಂಡಿ, ಏನು ಅವರು ಮಾಡಬೇಕಾದ್ರೆ ಅದೆಲ್ಲ ನಾವು ಮಾಡಿಕೊಟ್ಟಿದ್ದೇವೆ.
ಹ್ಮ್ ಹಾ ಹಾ ಹಾಂ,
ಅವ್ರು 5% ಅಮೌಂಟ್ ಅವರು ಇದರ ಯಾರು ತೆಗೆದಿಟ್ಕೊಂಡು ಅವರಿಗೆಲ್ಲ ಮಾಡ್ತಾ ಇದ್ದೀವಿ ನಾವು.
ಓಕೆ. ವಿಕಲಚೇತನರಿಗೆ ಗಾಡಿ ಕೊಟ್ಟಿದ್ದೀರಾ?
ವಿಕಲಚೇತರಿಗೆ ಗಾಡಿ ಕೊಟ್ಟಿದ್ದೇವೆ ಸರ್. ಹೌದು.
ಓಕೆ, ಎಷ್ಟು ಜನ ಇದ್ರು?
ವಿಕಲ ಸರ್ ಸುಮಾರು ನಮ್ಮ 3 ಜನರಿಗೆ ಸದ್ಯಕ್ಕೆ ಒಂದು 3 ಜನರಿಗೆ ವಿಕಲಾಂಗರಿಗೆ ವೆಹಿಕಲ್ಸ್ ಆಗಿದೆ.
ಓಕೆ.
ಸುಮಾರು 12 ಜನ ಏನಿದ್ದಾರೆ ಸರ್ ನಮಗೆ.
ಕರೋನಾ ಅಂತ ಒಂದು ಮಹಾಮಾರಿ ರೋಗ ಬಂದಿತ್ತು. ಆ ಟೈಮಲ್ಲಿ ಯಾವ ರೀತಿ ಇತ್ತು ಇಲ್ಲಿಯ ಒಂದು ಪರಿಸ್ಥಿತಿ? ಜನರಿಗೆ ಕೆಲಸ ಅಂತಂದ್ರೆ ಸಮಸ್ಯೆ ಆಗಿತ್ತು, ಎಲ್ಲಿ ನೋಡಿದ್ರು ಲಾಕ್ಡೌನು, ಕ್ವಾರಂಟೈನು. ತಮ್ಮಿಂದ ಇಲ್ಲ ತಮ್ಮ ನಾಯಕರ ಬಳಗದಿಂದ ಏನಾದರೂ ಅವರಿಗೆ ಒಂದು ಕಿಟ್ಗಳು ಕೊಡುವಂತ ವ್ಯವಸ್ಥೆ ಆಗ್ಬೋದು, ಜೊತೆಗೆ ಅವ್ರಿಗೆ ಏನಾದರೂ ಸ್ಯಾನಿಟೈಸರ್, ಮಾಸ್ಕ್ಗಳನ್ನು ವಿತರಣೆ ಕೊಡೋದಾಗ್ಲಿ, ಇಂಥ ಕೆಲಸ ಯಾವ ತರ ನಡೀತು?
ಆವಾಗಂತ ಸರ್ ಲಾಕ್ಡೌನ್ ಟೈಮ್ದಲ್ಲಿ
ಯಾಕಂದ್ರೆ ಸ್ವತಃ ತಮ್ಮದೇ ಒಂದು ಟ್ರಾವೆಲಿಂಗ್ ಬಿಸ್ನೆಸ್ ಇದೆ. ಜನ ಅಂದ್ರೆ ಯಾವ ರೀತಿ ಒಂದು ಸಹಕಾರ ಬಯಸಿ ಬರ್ತಿದ್ರು ಸರ್?
ಸರ್ ಆವಾಗ ಏನಾಗಿತ್ತು, ಲಾಕ್ಡೌನ್ ಟೈಮ್ದಲ್ಲಿ ಎಲ್ಲೂ ಅಡ್ಡಾಟಕ್ಕೆ ಜನರಿಗೆ ಕೊಡಲಿಲ್ಲಾಗಿತ್ತು.
ಹಾ
ಆವಾಗ ಏನಾಯ್ತು, ಒಂದು ಸಣ್ಣ ಪುಟ್ಟ ಏನೋ ಸಮಸ್ಯೆ ಇದ್ದರೆ ನಾನು ಒಂದು ಆಟೋ ಹಾಕೊಂಡು ಒಂದು ಪರ್ಮಿಷನ್ ತಗೊಂಡಿದ್ದೆ ಪಂಚಾಯತಿಂದ.
ಹಾ
ಕೆಲವು ಜನ ನಮಗೆ ಅರ್ಜೆಂಟ್ ಎಲ್ಲಾದರೂ ಹಾಸ್ಪಿಟ್ಲಿಗೆ ಹೋಗಬೇಕಿದ್ರೆ ತೊಗೊಂಡು ಹೋಗ್ತಿದ್ದೆ.
ಓಕೆ.
ಕೆಲವರಿಗೆ ಒಂದು ಏನು ತರಕಾರಿಯಲ್ಲಿ ಯಾವುದು ಬೇಕಿದ್ರೆ ಫೋನ್ ಮಾಡಿದೆ, ನಾವು ಅವ್ರಿಗೆ ಸಲ ಹೆಲ್ಪ್ ಮಾಡ್ತಿದ್ದೆ ಸರ್ ಆವಾಗ.
ಹಾ, ಓಕೆ ಓಕೆ ಓಕೆ.
ಮತ್ತು ಆವಾಗ ನಮ್ಮ ಮಾಜಿ MLA ಇದ್ದಾರಲ್ಲ, ಅವರು ಕೆಲವರಿಗೆ ಆಟೋ ಡ್ರೈವರ್ಸಿಗೆ ಅಲ್ಲಿ ಇದೆಲ್ಲ ಭಾಳಷ್ಟು ಜನರಿಗೆ ಕಿಟ್ ಎಲ್ಲ ಕೊಟ್ಟಿದ್ದರು.
ಹಾ, ಕೊಟ್ಟಿದ್ರಾ?
ಸ್ಯಾನಿಟೈಸರು ಇದು ನಮ್ಮ ಕೊಟ್ಟಿದ್ದು ನಮ್ಮ ಜನರಿಗೆಲ್ಲ ಸರ್ ಆವಾಗ.
ಓಕೆ. ಸಂತೋಷ್ ಲೇಖಗೌಡ ಸರ್, ಪ್ರಾರಂಭದಲ್ಲಿ ಸಾಕಷ್ಟು ಕಷ್ಟಪಟ್ಟಿದ್ದೀರಿ. ಈಗ ಹಂತ ಹಂತವಾಗಿ ಒಂದೊಂದೇ ಹೆಜ್ಜೆ ಒಂದು ತಮ್ಮ ಒಂದು ಮೇಲ್ಮಟ್ಟಕ್ಕೆ ಬರ್ತಾ ಇದ್ದೀರಿ ಸರ್. ಈಗ ಇನ್ ಮುಂದೆ ತಮ್ಮನ್ನ ತಾವು ಎಲ್ಲಿ ನೋಡ್ಬೇಕಂತ ಇಷ್ಟಪಡ್ತೀರಿ? ಯಾಕಂದ್ರೆ ಇಲ್ಲಿ ಮಟ್ಟ ಬಂದಿರಂದ್ರೆ ಒಂದು ತಂದೆ ತಾಯಿದ ಆಶೀರ್ವಾದ, ಹೌದಾ ಸರ್? ತಮ್ಮ ಒಂದು ಕೆಲಸದ ಒಂದು ಹಿರಿಯರ ಒಂದು ಪ್ರೋತ್ಸಾಹ. ನೀವು ಸ್ಥಳೀಯ ಸಂಸ್ಥೆ ಚುನಾವಣೆ ಬರ್ತಾ ಇದೆ, ಪಕ್ಷ ಏನಾದ್ರು ಒತ್ತಾಯ ಮಾಡಿದ್ರೆ ಅದಕ್ಕೆ ನಿಲ್ತೀರಾ ಹೇಗೆ?
ಹೌದು ಸರ್, ನಾವು ಯಾವುದು ಪಕ್ಷ ಒತ್ತಾಯ ಮಾಡಿದ್ರೆ ನಾವು ಖಂಡಿತ ನಿಲ್ತೀವಿ ಸರ್.
ಓಕೆ, ಹಿಂದೆ ಹೆಜ್ಜೆ ಹಾಕುವಂತ ಪ್ರಶ್ನೆ ಇಲ್ಲ,
ಹೆಜ್ಜೆ ಹಾಕೋ ಪ್ರಶ್ನೆನೇ ಇಲ್ಲ ಸರ್,
ಯಾಕಂದ್ರೆ ಏನ್ ಮಾಡೋದಿದ್ರು ಕೂಡ ಜನರಿಗೋಸ್ಕರನೇ.
ಜನರಿಗೋಸ್ಕರ ಸರ್.
ಈ ಒಂದು ಟೈಮಲ್ಲಿ ತಮ್ಮ ಗುರುಗಳನ್ನ, ತಂದೆ ತಾಯಿಯವ್ರನ್ನ ಯಾವ ರೀತಿ ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಿ?
ಮೊದಲಿಂದ ಯಾವ ಥರ ನಾವು ಕಷ್ಟಪಟ್ಕೊಂಡು ಮೇಲೆ ಬರ್ತಾ ಇದ್ದೇವೆ, ಇದೇ ಥರ ನಾವು ಮೊದಲಿನ ಮತ್ತು ಮೇಲ್ಮೇಲೆ ಆಗಬೇಕಂತ ನಮ್ಮ ತಂದೆ ತಾಯಿಯವರಲ್ಲಿ ನಮ್ಮ ಗುರುಗಳ ಆಶೀರ್ವಾದ ಇರದೇ ಇರಲಿ ಅಂತ ಹೇಳಿ ನಾನು ಇಷ್ಟಪಡ್ತೇನೆ ಸರ್.
ಸುಮಾರು 15 ವರ್ಷ ಆಯಿತು ಜನಾನುರಾಗಿ ಸರ್. ಎಲ್ಲ ಒಂದು ತಮ್ಮ ಬಿಸ್ನೆಸ್ ಮಾಡ್ಕೊಂತಾನೆ ಜನರಿಗೆಲ್ಲ ಹತ್ರ. ಅವರಿಗೆ ಈಗ ಸಮಾಜಮುಖಿ ಕೆಲಸ ಕಾರ್ಯಗಳು, ಈ ಭಾಗದಲ್ಲಿ ಏನಾದ್ರು ಒಂದು ದೇವಸ್ಥಾನದಲ್ಲಿ ಕಾರ್ಯಕ್ರಮ ಆಗ್ತದೆ, ಒಂದು ಗಣೇಶೋತ್ಸವ ಮಾಡ್ತಾರೆ, ಜೊತೆಗೆ ಮಕ್ಳು ಏನಾದ್ರು ಒಂದು ಕ್ರಿಕೆಟ್ ಪಂದ್ಯಾವಳಿ, ಏನಾದ್ರು ಒಂದು ಜನಪದ ಕ್ರೀಡೆಯನ್ನು ಆಯೋಜನೆ ಮಾಡ್ತಾರೆ. ಆವಾಗ ಅವರಿಂದ ತಮ್ಮಿಂದ ಏನಾದ್ರು ಒಂದು ಬಹುಮಾನ ಯಾಚಿಸಿ ಬರ್ತಾರೆ. ಮತ್ತೆ ಏನಾದ್ರು ಜಾತ್ರೆ ನಡೆಯೋದು, ಏನಾದ್ರು ಪ್ರೋಗ್ರಾಮ್ ನಡೆಯೋದು, ತಮ್ಮನ್ನ ತಾವು ಯಾವ ರೀತಿ ತೊಡಗಿಸ್ಕೊಳ್ತೀರಲ್ಲಿ?
ಸರ್, ಯಾವುದು ನಮ್ಮ ಸಮಾಜ ಸೇವೆಯಲ್ಲಿ ಯಾರು ನಮಗೆ ಹೊರದ್ರಾಗ ನಾವು ಹೋಗ್ತೇವೆ.
ಹ್ಮ್
ಯಾವುದ್ರ ಬಗ್ಗೆ ಒಂದು ಹೆಲ್ಪ್ ಏನು ಕೇಳಿದರೆ ನಮಗೆ ನಮ್ಮ ಕೈ ಆದಷ್ಟು ಮಟ್ಟಿಗೆ ನಾನು ಎಲ್ಲರಿಗೂ ಸಹಾಯ ಮಾಡ್ತೇನೆ ಸರ್.
ಹಾ ಓಕೆ, ಎಷ್ಟು ಕೈಲಾಗುತ್ತೋ ಅಷ್ಟು ಅದನ್ನು ಮಾಡ್ತೀವಿ.
ಎಷ್ಟು ಕೈಲಿ ಅಷ್ಟೇ ಎಲ್ಲರಿಗೂ ಯಾವುದೋ ಒಂದು ಟೂರ್ನಾಮೆಂಟಲ್ಲಿ, ಯಾವುದೇ ಜಾತ್ರೆಯಲ್ಲಿ, ಯಾವುದೋ ಗಣೇಶ ಸಮಿತಿಯಲ್ಲಿ, ಯಾವುದೋ ಒಂದು ಇದಕ್ಕೆ ನಾವು ಆದಷ್ಟು ಮಟ್ಟಿಗೆ ನಾವು ಅವರಿಗೆ ಹೆಲ್ಪ್ ಮಾಡ್ತೀವಿ ಸರ್.
ಹಾ, ಗ್ರಾಮ ಪಂಚಾಯತಿಯಲ್ಲಿ ಯಾವ ಪಕ್ಷನೂ ಬರಲ್ಲ, ಬಟ್ ಆದರೆ ತಾವು ಒಂದು ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ಒಲವು, ಪ್ರೀತಿ, ಆ ಪಕ್ಷದಲ್ಲಿ ಈ ಭಾಗದ ಒಂದು ಬೂತ್ ಅಧ್ಯಕ್ಷರು ಕೂಡ, ಎಷ್ಟು ಖುಷಿ ಅನ್ನಿಸ್ತದ?
ಪಕ್ಷ ಸರ್ ಮೊದಲೇ ಸಲ ಅಂದರೆ ನಮ್ಮ BJPಯಲ್ಲಿ ಫಸ್ಟ್ನೇ ಬಾರಿ ಅಷ್ಟೊಂದು ಇಲ್ಲಾಗಿತ್ತು.
ಹಾ
ಅದೀಗ ನಾವು ಒಂದು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಬೂತ್ ಮಟ್ಟದಲ್ಲಿ ಇದ್ದೇವೆ, ಅಧ್ಯಕ್ಷರಿದ್ದಾರೆ. ಮತ್ತು ನಮ್ಮ ಬಾಕಿ ಎಲ್ಲ 7 ಗ್ರಾಮದಲ್ಲಿ ಈಗ ಸ್ವಲ್ಪ ಬೂತ ಮಟ್ಟ ಬೆಳೀತಾ ಆಗಿದೆ BJP.
Okay okay,
ಈ ಸಲ ನಮ್ಮ MP election ಅಂತೂ ಸುಮಾರು ನಮ್ಮ ದೇವಳಮಕ್ಕಿ ಪಂಚಾಯತಿ ಹೈಯೆಸ್ಟ್ BJPಗೆ 7 sir.
ಹೌದಾ? Okay okay okay. ಹಾಗೆಯೇ ಸಂತೋಷ್ ಸರ್, ದೇವಳಮಕ್ಕಿ ಒಂದು ಕರಾವಳಿ ಪ್ರದೇಶ, ಕಾರವಾರ ಭಾಗದ ಒಂದು ಹಳ್ಳಿ. ಇಲ್ಲಿ ಹೆಚ್ಚು ಅಂದ್ರೆ ಗುಡ್ಡಗಾಡಿನ ತುಂಬಿದೆ. ಮೂಲಭೂತ ಸೌಕರ್ಯಗಳೆಲ್ಲ ಇಲ್ಲಿ ಸರಿ ಇದೆಯಾ? ಏನೇನ್ ಪ್ರಾಬ್ಲಮ್ ಈಗ ಇದಾವೆ ಈಗ?
ಸರ್ ನೀವು ಹೇಳಬೇಕಿದ್ರೆ ಇವತ್ತು ದೇವಳಮಕ್ಕಿ ಪಂಚಾಯತಿ ಅಂದರೆ ನಮ್ಮದು ಗುಡ್ಡಾಡು ಪ್ರದೇಶ, ಮೂಲಭೂತ ಸೌಕರ್ಯ ಬಹಳಷ್ಟು ಹಿಂದಿದೆ.
ಹಾ, ಹೌದಾ?
ಕೆಲವೊಂದು ರಸ್ತೆ ಆಗಬೇಕಿದೆ, ಕೆಲವೊಂದು ಚರಂಡಿ ಆಗಬೇಕಿದೆ, ನೀರಿಂದು ಸಮಸ್ಯೆ ಇದೆ 7 ಗ್ರಾಮಗಳಲ್ಲಿ, ಕುಡಿಯೋ ನೀರಿನ ಸಮಸ್ಯೆ, ಅದೇ ರೀತಿ ಕರೆಂಟಿನ ಸಮಸ್ಯೆನೂ ಇದೆ,
ಹಾ ಹಾ ಹ್ಮ್ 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 ಹಾ ಹಾ ಹ್ಮ್ ಹ್ಮ್ ಹ್ಮ್. ಅಂದ್ರೆ ಟೋಟಲ್ ಹೇಳ್ಬೇಕಂದ್ರೆ ಎಲ್ಲ ಸಮಸ್ಯೆ.
ಎಲ್ಲಗಳು ಸಮಸ್ಯೆ ಇದೆ ಸರ್.
ಅಂದ್ರೆ ಎಂತ ಗಟರ್ ವ್ಯವಸ್ಥೆ ಎಲ್ಲ ಇಲ್ವಾ? ಚರಂಡಿ ವ್ಯವಸ್ಥೆ, ಮಳೆ ತುಂಬಾ ಆಗ್ತದೆ, ಆದ್ರೆ ಮಕ್ಕಳೆಲ್ಲ ಸ್ಕೂಲಿಗೆಲ್ಲ ಹೋಗುದು ಬಹಳ ಸಮಸ್ಯೆ. ಹೆಂಗೆ ಅಂತ ಇದು?
ಸರ್ ಕೆಲವೊಂದು ಕಡೆ ಬ್ರಿಡ್ಜಿನ ಸಮಸ್ಯೆ ಭಾಳ ಇದೆ, ಹಳವೇ ಇನ್ನೂ ಬ್ರಿಡ್ಜ್ ಆಗಲಿಲ್ಲ, ಮನೆ ರಸ್ತೆ ಆಗಿ ನೋಡಲೇ ಇಲ್ಲ ಇನ್ನೂ. ಕೆಲವೊಂದು ಆ ಥರ ಒಂದು ಕಚ್ಚಾ ರಸ್ತೆಯಲ್ಲೇ ಇದೆ.
ಓಹೋ, ಓಹೋ,
ಗುಡ್ಡಾಡು ಪ್ರದೇಶದಿಂದ ಬರಬೇಕಾದ್ರೆ 2-3 ಹಳ್ಳ ತಾಗ್ತದೆ, ಅಲ್ಲಿ ಬ್ರಿಡ್ಜ್ ಆಗಲಿಲ್ಲ.
ಹಾ ಹಾ.
ಕೆಲವರು ಕಾಲ ಸಂಕದಲ್ಲಿ ಬರ್ತಾರೆ,
ಅಂದ್ರೆ ಜಾಸ್ತಿ ನೀರ್ ಬಂದ್ರೆ ಅದು ಬ್ರಿಡ್ಜ್ ಮುಳುಗಡೆ ಆಗುತ್ತೆ.
ಬ್ರಿಡ್ಜ್ ಆಗಲಿಲ್ಲ ಅದಿದೆ ಸರ್. ಈಗ ಕಟ್ಟಿಗೆ ಕಾಲ ಸಂಘ ಉದಾಹರಣೆಗಳು ನಮ್ಮಲ್ಲಿ ಇದೆ, ಬೇಕಾದ್ರೆ ನಾವು ತೋರಿಸ್ತೀವಿ.
ಹಾ, ಓ, ಇನ್ನೂ ಕೂಡ ಸಂಘಗಳಿದಾವೆ.
ಸಂಘಗಳಿದ್ದೇವೆ ನಮ್ಮ ಗ್ರಾಮದಲ್ಲಿ.
ಓ, ತಾವು ಶಾಸಕರಿಗೆ ಏನಾದ್ರು ಮನವಿ ಮಾಡಿದೀರಾ?
ಶಾಸಕರಿಗೂ ಮನವಿ ಮಾಡಿದ್ದೀರಿ ಸರ್.
ಓಕೆ
ಅದು ಮತ್ತು ನಾವು MPC ಅವರಿಗೂ ಮನವಿ ಮಾಡಿದ್ದೀವಿ.
ಓಕೆ, ಅವರು ಏನ್ ಅಂದಿದ್ದಾರೆ ಸರ್? ಮಾಡಿಕೊಡ್ತೇವೆ ಅಂದಿದಾರ?
ಅವರು ಮುಂದಿನ ದಿನದಲ್ಲಿ ಮಾಡ್ಕೊಂಡು ಕೊಡ್ತೇವೆ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ ಸರ್.
ಓಕೆ, ಈಗ ತಾವು ಇನ್ನೂ ಒಂದು ಹೆಚ್ಚಿನ ಅಧಿಕಾರ ತಮಗ್ ಬಂದ್ರೆ ಇದೆಲ್ಲ ಸುಧಾರಣೆ ಆಗ್ಬೋದಾ?
ಸರ್ ಪಕ್ಷದಲ್ಲಿ ಯಾವುದೋ ಒಂದು ನನಗೆ ಅಧಿಕಾರ ಕೊಟ್ಟರೆ ಮುಂದಿನ ತಾಲೂಕು ಪಂಚಾಯತಿಗೆ
ಹಾ, ಯಾಕಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಸ್ವಲ್ಪ ಕಡಿಮೆ ಅನುದಾನ.
ಅನುದಾನ ಬರ್ತದೆ.
ಈಗ ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಆದ್ರೆ ಒಳ್ಳೆ ಅಭಿವೃದ್ಧಿ ಮಾಡ್ಬೋದು ಅಲ್ಲಿ. ಹಂಗೇನಾದ್ರು ವಿಚಾರ ಉಂಟಾ?
ಪಕ್ಷದಲ್ಲಿ ಯಾವುದೋ ನಮ್ಮ ತಾಲೂಕಾ ಪಂಚಾಯತಿ ಸ್ಪರ್ಧಿಸಿಕೊಟ್ರೆ ನಾವು ಸಿದ್ಧನಿದ್ದೇವೆ. ಆದರೆ ಮೊದಲಿನ ದಿನದಲ್ಲಿ ಯಾವುದೇ ಒಂದು ಅನುದಾನ ಬಂದರೆ ನಾನು ಜನಪರ ಯಾವುದೇ ಕೆಲಸ ಮಾಡಲಿಕ್ಕೂ ಸಿದ್ಧನಿದ್ದೇನೆ.
ಹಾ, ಓಕೆ,
ಹೆಚ್ಚು ಮಟ್ಟಿಗೆ ಅಂದರೆ ನಮ್ಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಆಗಬೇಕಂತ ನಾನು ಕನಸು ಕಂಡುಕೊಂಡಿದ್ದೇನೆ.
ಅದೇ ದೊಡ್ಡ ಕನಸು ತಮ್ದು.
ಕನಸು, ಹೌದು,
ಏನೇ ಆದ್ರೂ ಕೂಡ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಆಗ್ಬೇಕು.
ಅಭಿವೃದ್ಧಿ ಆಗಬೇಕು
ಓಕೆ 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 ಓಕೆ. ಇವಷ್ಟು ಕೆಲಸ ಕಾರ್ಯಗಳು ತಮ್ಮದು ಈಡೇರ್ಲಿ ಅಂತೇಳಿ ನಾವು ಕೂಡ ಆಶಿಸ್ತೇವೆ. ತುಂಬಾ ಧನ್ಯವಾದಗಳು ಸರ್. ಕೊನೆಯದಾಗಿ ದೇವಳಮಕ್ಕಿ ಗ್ರಾಮ ಪಂಚಾಯಿತಿಯ ಜನತೆಗೆ, ಮತ ಬಾಂಧವರಿಗೆ ತಾವು ಏನಂತ ಸಂದೇಶವನ್ನು ಹೇಳ್ತೀರಿ?
ಇಷ್ಟು ವರ್ಷ ತಮಗೆ ಈಗ ಅಧ್ಯಕ್ಷ ಪಟ್ಟ ಕೊಟ್ಟಿದ್ದಾರೆ, ಆರೈಸಿದ್ದಾರೆ, ಅವರು ಆಶೀರ್ವಾದ ಮಾಡಿದ್ದಾರೆ.
ಇದ್ರ ಮುಂದೆ ಅವರಿಗೆಲ್ಲ ಇಷ್ಟು ಅಷ್ಟು ಅವರೆಲ್ಲ ಅವರು ಜನ ಬೆಂಬಲಿಸಿ ಇಷ್ಟೊಂದು ಮತ್ತಾಗಿ ನನಗೆ ಗೆಲ್ಲಿಸಿ ಕೊಟ್ಟಿದ್ದಾರೆ. ಅವರ ಬೆಂಬಲನೇ ಇವತ್ತು ನಾನು ಅಧ್ಯಕ್ಷನಾಗಿದೆ. ಅದೇ ರೀತಿ ಇವರು ಅವರದ್ದು ಇದು ಮೊದಲು ಸಹ ಮುಂದೆ ಸಹ ಅವ್ರದ್ದು ಆಶೀರ್ವಾದ ಇದೇ ಥರ ಇರಲಿ ಅಂತ ಹೇಳಿ ನಾನು ಬಯಸ್ತೇನೆ.
ಓಕೆ,
ಅವರಿಗೆಲ್ಲ ನಾನು ಬಹಳ ಚಿರಋಣಿಯಾಗಿದ್ದೇನೆ. ಇಡೀ ನಮ್ಮ ಏಳು ಗ್ರಾಮದ ಎಲ್ಲ ಸದಸ್ಯರಿಗೆ ಹಾಗೆಲ್ಲ ಜನರಿಗೂ.
ತುಂಬಾ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
Thanks.
ಇಷ್ಟೊತ್ತು ತಾವು ನೋಡಿದ್ರಲ್ಲ ದೇವಳಮಕ್ಕಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಶ್ರೀಯುತ ಸಂತೋಷ್ ಗೌಡ ಸರ್ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.